ಗೌರಿ ಗಣೇಶ ಹಾಗೂ ಈದ್ ಮಿಲಾದ್ ಹಬ್ಬದ ಹಿನ್ನೆಲೆಯಲ್ಲಿ ಕಾನೂನು ಮತ್ತು ಸುವ್ಯವಸ್ಥೆ ಕಾಪಾಡುವ ಸಂಬಂಧ ಸಾರ್ವಜನಿಕರಲ್ಲಿ ವಿಶ್ವಾಸವನ್ನ ತುಂಬಲು ಹಾಗೂ ಪೊಲೀಸ್ ಪಡೆಯ ಸನ್ನದ್ಧತೆಯನ್ನು ಪ್ರದರ್ಶಿಸಲು ಚಿಕ್ಕಮಗಳೂರು ನಗರದ ಮತೀಯ ಸೂಕ್ಷ್ಮ ಸ್ಥಳ, ಪ್ರದೇಶ ಹಾಗೂ ಮಾರ್ಗಗಳಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ವಿಕ್ರಮ್ ಅಮಟೆಯವರ ನೇತೃತ್ವದಲ್ಲಿ ರೂಟ್ ಮಾರ್ಚ್ ನಡೆಸಲಾಯಿತು. ಉಪ್ಪಳ್ಳಿ, ಮಲ್ಲಂದೂರು ರಸ್ತೆ, 60 ಅಡಿಯ ರಸ್ತೆ, ವಿಜಯ ಗಣಪತಿ ರಸ್ತೆ, ಗೌರಿ ಕಾಲುವೆ ರಾಮಮಂದಿರ, ವಿಜಯಪುರ ಈದ್ಗಾ, ಫುಡ್ ಪ್ಯಾಲೇಸ್, ಶಂಕರ ಮಠ, ಬಸವನಹಳ್ಳಿ ಮುಖ್ಯ ರಸ್ತೆ, ಹನುಮಂತಪ್ಪ ವೃತ್ತ, ಟೆಂಡರ್ ಚಿಕನ್, ಸಂತೆ ಮೈದಾನ ರಸ್ತೆ, ತಮಿಳು ಕಾಲೋನಿ, ಅಂಬೇಡ್ಕರ್ ರಸ್ತೆ, ಶಂಕರಾಪುರ ಮುಖ್ಯ ರಸ್ತೆ, ಟಿಪ್ಪು ವೃತ್ತ, ಪಂಪನಗರ, ಅಂಬೇಡ್ಕರ್ ರಸ್ತೆ ಮೂಲಕ ನಗರ ಪೊಲೀಸ್ ಠಾಣೆಯವರೆಗೂ ರೂಟ್ ಮಾರ್ಚ್ ನಡೆಸಲಾಯಿತು.